ಸನ್ಯಾಸಿ ಹೋಗಿ ಆ ಮನೆಯ ಬಳಿಯಲ್ಲಿದ್ದಂತಹ ಮಹಿಳೆ ಹತ್ರ ಕೇಳ್ತಾರೆ. ಬೇಸರ ಆಯಿತು ಸನ್ಯಾಸಿಗೆ, ಮುಂದೆ ಹೋಗ್ತಾರೆ. ಕಳೆದ 1 ವರ್ಷ 2 ವರ್ಷ ಬಿಟ್ಟು ವಾಪಸ್ ಅದೇ ಯಾಕೆ ಹೇಳ್ತಾ ಇದ್ದೆ ಕೇಳಿದಾಗ, ನನ್ನ ಗಂಡನನ್ನ ಕೂಲಿ ಕೊಂದಿದ್ದು ಅಂತ ಹೇಳ್ತಾರೆ. ಸನ್ಯಾಸಿಗೆ ಮತ್ತೆ ಪುನಃ ಆ ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಮತ್ತೆ ಪುನಃ ಆ ಗುಡಿಸಲಿನಲ್ಲಿ ಆ ಹೆಂಗಸು ಅಳುತ್ತಾ ಯಾಕೆ ಹೇಳ್ತಾ ಇದ್ದೆ ಕೇಳಿದಾಗ, ನನ್ನ ಮಗನನ್ನ ಕೂಲಿ ಕೊಂದು ತಿಂದಿದ್ದ ಅಂತ ಹೇಳ್ತಾರೆ. ಆವಾಗ ಸನ್ಯಾಸಿ ಸಿಟ್ಟು ಬರ್ತದೆ, ನಿನಗೆ ನಾಡಲ್ಲಿ ಹೋಗಿ ವಾಸ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾರೆ. ಆವಾಗ ಆ ಹೆಂಗಸು ಹೇಳ್ತಾರೆ, ಸ್ವಾಮಿ, ನಾಡಿನಲ್ಲಿ ಸರ್ಕಾರ ಇದೇ ರೀತಿಯ ಘಟನೆ ಮುಂದುವರೆದ್ರೆ ನಾವೆಲ್ಲರೂ ಬಹಳ ಉಡುಪಿ ಮಣಿಪಾಲವನ್ನು ಬಿಟ್ಟು ನಾಡಿಗೆ ಸೇರ್ಬೇಕಾದ. ಇವತ್ತು ನಾಳೆ ಸಂಜೆಯ ಒಳಗಾಗಿ ನೈಜ ಆರೋಪಿಗಳ ಎಲ್ಲ ವಿಶ್ವ ಹಿಂದೂ ಪರಿಷತ್ತು ಬಜರಂಗದಳ ಮಣಿಪಾಲದ ಸಮಸ್ತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ
ಮಾತಾಡಲಿಕ್ಕಿದ್ದಾರೆ ಬಜರಂಗದಳದ ವಿಭಾಗ ಸಂಚಾಲಕರಾದಂತಹ ಶ್ರೀಯುತ ಶರಣ್ ಪಂಪೇಲಿಯವರು.
ಭಾರತ್ ಮಾತಾ ಕಿ ಒಂದೇ. ಇಡೀ ವಿಶ್ವಕ್ಕೆ ಮಣಿಪಾಲ ಏನೆಂಬುದು ಇಷ್ಟೊಂದು ದೊಡ್ಡದ ಯೂನಿವರ್ಸಿಟಿ ಒಂದು ನಮ್ಮ ಜಿಲ್ಲೆಯಲ್ಲಿದೆ ಅಂತೇಳಿ. ಇವತ್ತೇನಾದ್ರೂ ದಕ್ಷಿಣ ಗಾಂಜಾ ಮುಂತಾದ ಅನೈತಿಕ ಚಟುವಟಿಕೆ ಇದ್ರೆ ಇದೇ ಮಣಿಪಾಲ. ತುಂಬಾ ಬೇಸರವಾಗ್ತಿದೆ ಬಂದ್ರೆ. ನಾನಿರುವುದು ಮಂಗಳೂರಲ್ಲಿ. ಇವತ್ತೇನಾದ್ರೂ ಮಂಗಳೂರಿನ ಹುಡುಗಿ ಅಲ್ಲಂದ್ರೆ ಮಂಗಳೂರಿನ ವಿದ್ಯಾರ್ಥಿಗಳು ಏನಾದ್ರೂ ಕಾಣೆ ಆದ್ರೆ ಅಲ್ಲಿ
ಕಳೆದ
ಶಿಕ್ಷೆಯನ್ನ ಆರೋಪಿಗಳಿಗೆ ನೀಡಿದರೆ ಮಾತ್ರ ಇದು ಘಟನೆಗಳು ಕಮ್ಮಿ ಆಗ್ತದೆ. ಮಣಿಪಾಲದಲ್ಲಿ ನಡೆಯುವಂತಹ ಈ ಖಂಡನೀಯ, ಅಮಾನವೀಯ, ಅನಾಗರಿಕ ಘಟನೆಯನ್ನ ಅತ್ಯಂತ ಉಗ್ರವಾಗಿ ಒತ್ತಾಗಿದ್ರು ಅವರನ್ನ ಬಂಧಿಸಿ ಕಠಿಣ ಶಿಕ್ಷೆಯನ್ನ ನೀಡುವುದರೊಂದಿಗೆ ಈ ನಗರ ಕಟ್ಟಿದ ಕಳಂಕವನ್ನು ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಬೈಕಾಡಿ ಸುಪ್ರಸಾದ್ ಶೆಟ್ಟಿ ಹಾಗೂ ಬಜರಂಗ ದಳದ ಉಡುಪಿ ಜಿಲ್ಲಾ ಸಂಚಾಲಕ ಸುನಿಲ್ ಕೆಆರ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಘಟನೆ ಮುಂಚೂಣಿಯಲ್ಲಿದ್ದಾರೆ.
ಬರ್ತೀರಾ?
ಅಂತಾರಾಷ್ಟ್ರೀಯ ಖ್ಯಾತಿಯ ವಿದ್ಯಾನಗರಿ ಮಣಿಪಾಲದಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲೆ ನಡೆದಂತಹ ಸಾಮೂಹಿಕ ಅತ್ಯಾಚಾರವನ್ನ ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗದಳ ಉಡುಪಿ ಜಿಲ್ಲೆ ಖಂಡಿಸ್ತದೆ.
ಹೇಳಿಕೆ ಕೊಟ್ಟಿದ್ದೀರಾ,
ಕಳೆದ 6 ದಿವಸಗಳಿಂದ ಪೊಲೀಸ್ ಇಲಾಖೆ ನೈಜ ಆರೋಪಿಗಳನ್ನು ಬಂಧಿಸುವಲ್ಲಿ ವಿಫಲ ಆಗಿರುವಂತದ್ದು ಅತ್ಯಂತ ಖೇದಕರವಾಗಿರ್ತಕ್ಕಂಥ ಸಂಗತಿ.
ಮಾಡ್ಬೋದು,
ಇದನ್ನ ಇನ್ನಷ್ಟು ವಿಳಂಬಗೊಳಿಸಿದಲ್ಲಿ ಈ ಪ್ರಕರಣ ಅನ್ನುವಂಥದ್ದು ನೆನೆಗುದಿಗೆ ಬೀಳುವಂತಹ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ. ಅದಕ್ಕೋಸ್ಕರ ಇವತ್ತು ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ಈ ಸವಾಲನ್ನ ಸ್ವೀಕಾರ ಮಾಡಿಕೊಂಡು ಮುಂದಿನ ದಿವಸಗಳಲ್ಲಿ ಅತ್ಯಂತ ಶೀಘ್ರದಲ್ಲಿ ಕಳೆದ 1-2 ದಿವಸಗಳ ಒಳಗಾಗಿ ನೈಜ ಆರೋಪಿಗಳನ್ನ ಪೊಲೀಸ್ ಇಲಾಖೆ ಬಂಧಿಸದಿದ್ದಲ್ಲಿ ಇಡೀ ಜಿಲ್ಲೆಯಾದ್ಯಂತ ಹೋರಾಟವನ್ನ ಕೈಗೆತ್ತಿಕೊಳ್ತೇವೆ. ಉಡುಪಿ ಮಣಿಪಾಲವನ್ನ ಬಂದ್ ಮಾಡುವಂತಹ ಅನಿವಾರ್ಯ ಪರಿಸ್ಥಿತಿಗೂ ಹೋಗಬಹುದಾದಂತಹ ಸಂದರ್ಭಗಳು ನಮ್ಮ ಮುಂದಿವೆ.